ಕುಮಟಾ ಪಟ್ಟಣದ ಹನುಮಂತ ಬೆಣ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಜಿಲ್ಲಾ ಪಿಯು ವಿದ್ಯಾರ್ಥಿಗಳ ಅಣಕು ಸಂಸತ್ ಸ್ಪರ್ಧಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಸ್ಪರ್ಧೆಯಲ್ಲಿ ಸಿರಸಿಯ ಸರ್ಕಾರಿ ಮಾರಿಕಾಂಬಾ ಪಿಯು ಕಾಲೇಜ್ ಪ್ರಥಮ ಸ್ಥಾನ ಪಡೆಯಿತು.
ಕುಮಟಾ ಪಟ್ಟಣದ ಹನುಮಂತ ಬೆಣ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡ ಜಿಲ್ಲಾ ಪಿಯು ವಿದ್ಯಾರ್ಥಿಗಳ ಅಣಕು ಸಂಸತ್ ಸ್ಪರ್ಧೆಯಲ್ಲಿ ಜಿಲ್ಲೆಯ ನಲವತ್ತೇಳು ಪಿಯು ಕಾಲೇಜುಗಳಿಂದ ಆಗಮಿಸಿದ ವಿದ್ಯಾರ್ಥಿಗಳು ಸಂಸತ್ತಿನಲ್ಲಿ ನಡೆಯುವ ಕಲಾಪದಂತೆ ಜಿಲ್ಲೆಯ ಕೆಲ ವಿಷಯಗಳ ಬಗ್ಗೆ ಚರ್ಚೆ ನಡೆಸಿದರು. ಸಭಾಪತಿಯ ಅಧ್ಯಕ್ಷತೆಯಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ಕಾರ್ಯವೈಖರಿಯ ಅಣುಕು ಪ್ರದರ್ಶನ ಬಹಳ ಸೊಗಸಾಗಿ ವಿದ್ಯಾರ್ಥಿಗಳು ನಡೆಸಿಕೊಟ್ಟರು. ಕೇಂದ್ರ ಸರ್ಕಾರದ ಯೋಜನೆಗಳು, ರಾಜ್ಯ ಸರ್ಕಾರದ ಕೆಲ ಜನಪರ ಯೋಜನೆಗಳ ಸಾಧಕ ಬಾಧಕಗಳ ಬಗ್ಗೆಯೂ ಬೆಳಕು ಚೆಲ್ಲುವ ಕಾರ್ಯಗಳಾದವು. ಜಿಲ್ಲೆಯಲ್ಲಿ ನಡೆದ ಚತುಷ್ಪಥ ಕಾಮಗಾರಿ ಮತ್ತು ಟೋಲ್ ವಸೂಲಾತಿಯ ಬಗ್ಗೆಯೂ ಪ್ರಸ್ತಾಪ ನಡೆಯಿತು. ಜಿಲ್ಲೆಯ ಬಹುದೊಡ್ಡ ಜ್ವಲಂತ ಸಮಸ್ಯೆಯಾದ ಅರಣ್ಯ ಭೂಮಿ ಅತಿಕ್ರಮಣದಾರರ ಸಮಸ್ಯೆ ಮತ್ತು ಹೋರಾಟಗಳ ಬಗ್ಗೆಯೂ ಚರ್ಚೆ ನಡೆಯಿತು. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಅನಿವಾರ್ಯತೆಯ ಬಗ್ಗೆಯೂ ಸಂಸತ್ ಕಲಾಪದಲ್ಲಿ ಗಮನ ಸೆಳೆಯಲಾಯಿತು. ವಿದ್ಯಾರ್ಥಿಗಳ ಅಭಿವೃದ್ಧಿ ಪರ ಚಿಂತನೆ, ದೇಶ ರಾಜ್ಯಗಳ ಬಗ್ಗೆ ಇರುವ ಕಾಳಜಿ ವಿದ್ಯಾರ್ಥಿಗಳು ಪ್ರಸ್ತಾಪಿಸುವ ವಿಷಯಗಳ ಮೇಲೆ ವ್ಯಕ್ತವಾಗುತ್ತಿತ್ತು. ಈ ಸಂಸತ್ ಕಲಾಪದಲ್ಲಿ ದೇಶದ ಅಭಿವೃದ್ಧಿ ಚಿಂತನೆ ಬಗ್ಗೆ ಹೆಚ್ಚಿನ ಕಾಳಜಿ ಇರುವಂತೆ ಭಾಸವಾಯಿತೇ ವಿನಃ ನಮ್ಮ ಈಗಿನ ಜನಪ್ರತಿನಿಧಿಗಳು ವಿಧಾನಸಭಾ ಮತ್ತು ಸಂಸತ್ ಕಲಾಪದಲ್ಲಿ ನಡೆಸುವ ಪಕ್ಷಗಳ ಆಂತರಿಕ ಜಗಳ, ದ್ವೇಷಭರಿತ ರಾಜಕಾರಣದ ಮಾತುಗಳು ಎಲ್ಲಿಯೂ ಕೇಳಿಬರಲಿಲ್ಲ. ಈ ಸಂಸತ್ ಕಲಾಪವನ್ನು ವೀಕ್ಷಿಸಿದ ಜನಪ್ರತಿನಿಧಿಗಳು ಒಮ್ಮೆ ಬೆರಗಾಗುವಂತಾಯಿತು. ನಮ್ಮ ಬಳಿ ಅಧಿಕಾರವಿದ್ದರೂ ಇಷ್ಟು ಅರ್ಥಗರ್ಭಿತವಾಗಿ ಕಲಾಪದಲ್ಲಿ ಎಂದಿಗೂ ಮಾತನಾಡಿಯೇ ಇಲ್ಲವಲ್ಲ ಎಂಬ ಮುಜುಗರ ಕೂಡ ಕೆಲ ಜನಪ್ರತಿನಿಧಿಗಳಿಗೆ ಎದುರಾಗುವಂತಾಯಿತು. ಈ ಜಿಲ್ಲಾ ಮಟ್ಟದ ಅಣುಕು ಸಂಸತ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಸರ್ಕಾರಿ ಮಾರಿಕಾಂಬಾ ಪಿಯು ಕಾಲೇಜ್ ಸಿರ್ಸಿಯ ವಿದ್ಯಾರ್ಥಿನಿ ಮಧುಲತಾ ಗೌಡ, ದ್ವಿತೀಯ ಸ್ಥಾನವನ್ನು ವಿಶ್ವಜಿತ್ ಸುತಾರ ಸಾರ್ವಭೌಮ ಪಿಯು ಕಾಲೇಜು ಗೋಕರ್ಣ ಹಾಗೂ ತೃತೀಯ ಸ್ಥಾನವನ್ನು ನಂದನ್ ನಾಯ್ಕ್ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಂಕೋಲ ಪಡೆದರು. ಸ್ಪರ್ಧೆಗೆ ಆರಂಭದಲ್ಲಿ ಶಾಸಕ ದಿನಕರ್ ಶೆಟ್ಟಿ ಚಾಲನೆ ನೀಡಿದರು. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಕುಮಟಾ ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್, ಸಭಾಧ್ಯಕ್ಷರಾದ ಸೂರ್ಯಕಾಂತ ಗೌಡ, ರಾಜ್ಯಶಾಸ್ತ್ರ ವೇದಿಕೆ ಅಧ್ಯಕ್ಷ ರಾಮಮೂರ್ತಿ ನಾಯಕ್ ಉಪಸ್ಥಿತರಿದ್ದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಉಪನಿರ್ದೇಶಕರಾದ ಸತೀಶ್ ಬಿ ನಾಯ್ಕ್ ರವರು ವಿದ್ಯಾರ್ಥಿಗಳು ಸಿಕ್ಕ ಅವಕಾಶವನ್ನು ಸರಿಯಾಗಿ ಬಳಸಿಕೊಳ್ಳಬೇಕು ಎಂದರು. ನಿರ್ಣಾಯಕರಾಗಿ ವಕೀಲರಾದ ಮಮತಾ ನಾಯ್ಕ್, ನಿವೃತ್ತ ಮುಖ್ಯಾಧ್ಯಾಪಕರಾದ ಎನ್ಆರ್ ಗಜು, ಹೊನ್ನಾವರ ಕಾಲೇಜಿನ ಉಪನ್ಯಾಸಕ ರಾಘವೇಂದ್ರ ಶೆಟ್ಟಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಹಿರಿಯ ಉಪನ್ಯಾಸಕರಾದ ಆರ್ಎಚ್ ನಾಯ್ಕ್ ಸ್ವಾಗತಿಸಿದರು. ಸಂಚಾಲಕರಾದ ಉಲ್ಲಾಸ್ ಸುದ್ದಾರ್ ಪ್ರಾಸ್ತಾವಿಕ ಮಾತನಾಡಿದರು. ಕೋಮಲಾ ಎನ್ ವಂದಿಸಿದರು. ಆನಂದ್ ವೈ ನಾಯ್ಕ್ ನಿರೂಪಿಸಿದರು. Canara plus news, Kumta.